ನಮಸ್ಕಾರ. ಇದು ಕರ್ನಾಟಕದ ಅತ್ಯಂತ ನಿಗೂಢ ದೇವಾಲಯಗಳಲ್ಲಿ ಒಂದು. ದಟ್ಟ ಅರಣ್ಯ, ಹಿನ್ನೀರಿನ ಗಡಿ ಮತ್ತು ದೋಣಿ ಪ್ರಯಾಣದ ಮೂಲಕ ತಲುಪುವ ಈ ಸಿಗಂದೂರು ಚೌಡೇಶ್ವರಿ ದೇಗುಲ ಏಕೆ ಇಷ್ಟು ಪ್ರಸಿದ್ಧ? ಕೇವಲ ಒಂದು ನಾಮಫಲಕದಿಂದ ಕಳ್ಳತನ ನಿಲ್ಲಿಸಿದ ಪವಾಡವೇನು? ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕಿನ ಸಿಗಂದೂರು ಒಂದು ಕಡೆ ಶರಾವತಿ ನದಿ ಹಿನ್ನೀರು, ಇನ್ನೊಂದು ಕಡೆ ದಟ್ಟಾರಣ್ಯದಿಂದ ಸುತ್ತುವರೆದಿದೆ. ಬನ್ನಿ, ಇಂದಿನ ವಿಡಿಯೋದಲ್ಲಿ ಸೀಗಂದೇಶ್ವರಿಯ ಉದ್ಭವ, ದೇವಿಗೆ ಒಲಿದ ಶೇಷಪ್ಪ ಪೂಜಾರಿಯವರ ಕಥೆ ಮತ್ತು ದೇವಿಯ ಪವಾಡಗಳ ಸಂಪೂರ್ಣ ವಿವರ ನೋಡೋಣ. ಈ ಕಥೆ ಸುಮಾರು ಮೂರು ನೂರು ವರ್ಷಗಳ ಹಿಂದೆ ವವಾಸವಾಗಿದ್ದ ಶೇಷಪ್ಪ ಪೂಜಾರಿ ಎಂಬ ಬಡ ಕನ್ನಡಿಗರಿಂದ ಆರಂಭವಾಗುತ್ತದೆ. ಒಂದು ರಾತ್ರಿ ದೇವಿಯು ಅವರ ಕನಸಿನಲ್ಲಿ ಬಂದು, ಈ ದಟ್ಟ ಅರಣ್ಯದೊಳಗೆ ನನ್ನ ವಿಗ್ರಹವಿದೆ, ತೆಗೆದು ಪೂಜಿಸು ಎಂದು ಹೇಳುತ್ತಾಳೆ. ದೇವಿಯ ಆದೇಶದಂತೆ ಶೇಷಪ್ಪ ಪೂಜಾರಿಯವರು ಆ ನಿರ್ದಿಷ್ಟ ಸ್ಥಳಕ್ಕೆ ಹೋಗುತ್ತಾರೆ. ಅಲ್ಲಿ ಸಿಗಂದೂರಿನ ಹೊಳೆಯ ದಡದಲ್ಲಿ ಚೌಡೇಶ್ವರೀ ದೇವಿಯ ವಿಗ್ರಹವು ತಾನಾಗಿಯೇ ಉದ್ಭವಗೊಂಡು ಅವರಿಗೆ ಸಿಗುತ್ತದೆ. ತಕ್ಷಣವೇ ಆ ಸ್ಥಳದಲ್ಲಿ ಚಿಕ್ಕದಾದ ದೇವಾಲಯವನ್ನು ನಿರ್ಮಿಸಿ ಶೇಷಪ್ಪ ಪೂಜಾರಿಯವರು ಪೂಜಾ ಕೈಂಕರ್ಯಗಳನ್ನು ಆರಂಭಿಸಿದರು. ಈ ದೇವಾಲಯದ ಕಾರಣಕರ್ತರು ಮತ್ತು ಮೊದಲ ಆರಾಧಕರು ಅವರೇ. ಈ ದೇವಿ ಸೀಗೆ ಅರಣ್ಯದ ಅಂಚಿನಲ್ಲಿ ನೆಲೆಸಿದ್ದರಿಂದ ಈ ಕ್ಷೇತ್ರಕ್ಕೆ ಸಿಗಂದೂರು ಎಂಬ ಹೆಸರು ಬಂತು. ಇವತ್ತಿಗೂ ಶೇಷಪ್ಪ ಪೂಜಾರಿಯವರ ವಂಶದವರೇ ಈ ದೇವಾಲಯದ ಅರ್ಚಕರಾಗಿದ್ದಾರೆ. ಸೀಗಂದೂರಿನ ಶ್ರೀ ಚೌಡೇಶ್ವರಿ ದೇವಿಯನ್ನು ರಕ್ಷಕಿ ಎಂದೇ ಕರೆಯಲಾಗುತ್ತದೆ. ದೇವಿಯು ನಾಲ್ಕು ಕೈಗಳನ್ನು ಹೊಂದಿದ್ದು ಶಂಖ, ಚಕ್ರ, ಖಡ್ಗ ಮತ್ತು ಅಭಯಹಸ್ತವನ್ನು ಹಿಡಿದಿದ್ದಾಳೆ. ದೇವಿಯ ಈ ಸ್ವರೂಪವು ಭಕ್ತರನ್ನು ದುಷ್ಟ ಶಕ್ತಿಗಳಿಂದ ರಕ್ಷಿಸುತ್ತದೆ. ಮುಖ್ಯವಾಗಿ ಕನ್ನಡಿಗರು ಯಾವುದೇ ಹೊಸ ಕೆಲಸ, ವ್ಯಾಪಾರ ಅಥವಾ ಕಟ್ಟಡ ನಿರ್ಮಾಣವನ್ನು ಪ್ರಾರಂಭಿಸುವ ಮೊದಲು ದೇವಿಗೆ ಹರಕೆ ಕಟ್ಟಿಕೊಳ್ಳುತ್ತಾರೆ. ಇಲ್ಲಿ ಹರಕೆ ಕಟ್ಟಿಕೊಂಡರೆ ಕಾರ್ಯ ಸಿದ್ಧಿಯಾಗುತ್ತದೆ ಎಂಬುದು ಲಕ್ಷಾಂತರ ಭಕ್ತರ ನಂಬಿಕೆ. ಈ ದೇವಾಲಯವು ಮೂರು ಕಡೆಗಳಲ್ಲಿ ಶರಾವತಿ ಹಿನ್ನೀರಿನಿಂದ ಆವೃತವಾಗಿದ್ದು ಯಾವುದೇ ವಾಹನ ಸೌಕರ್ಯಗಳಿಲ್ಲ. ಇಲ್ಲಿಗೆ ದೋಣಿ ಅಥವಾ ಫೆರ್ರಿ ಮೂಲಕವೇ ಪ್ರಯಾಣಿಸಬೇಕು. ಈ ದೋಣಿ ಪ್ರಯಾಣವೇ ಈ ಕ್ಷೇತ್ರದ ಒಂದು ಪ್ರಮುಖ ಆಕರ್ಷಣೆ. ಈ ದೇವಾಲಯದ ಅತಿದೊಡ್ಡ ಪವಾಡವೆಂದರೆ ದೇವಿಯ ಒಂದು ನಾಮಫಲಕ. ಈ ನಾಮಫಲಕವು ದೇವಸ್ಥಾನದ ಸೀಮೆಯಲ್ಲಿ ಕಳ್ಳತನವನ್ನು ಸಂಪೂರ್ಣವಾಗಿ ನಿಲ್ಲಿಸಿತು. ಹೇಗೆ ಕೇಳಿ.
ದೇವಸ್ಥಾನದ ಆಡಳಿತ ಮಂಡಳಿಯು ದೇವಿಯ ಆಣತಿಯಂತೆ ಒಂದು ವಿಶಿಷ್ಟ ನಾಮಫಲಕವನ್ನು ಮಾಡಿಸಿತು. ಆ ಫಲಕದ ಮೇಲೆ ಹೀಗೆ ಬರೆದಿದೆ: ಶ್ರೀದೇವಿ ಚೌಡೇಶ್ವರಿ ರಕ್ಷಿತ ಕ್ಷೇತ್ರ, ಇಲ್ಲಿ ಕಳ್ಳತನ ಮಾಡಬಾರದು.
ಆ ಫಲಕವನ್ನು ಸಿಗಂದೂರು ಸೀಮೆಯ ಸುತ್ತಮುತ್ತ, ಅಂದರೆ ದೇವಿ ರಕ್ಷಣೆ ನೀಡುವ ಪ್ರದೇಶದ ಗಡಿಯಲ್ಲಿ ಇರಿಸಲಾಯಿತು. ಆ ಫಲಕವನ್ನು ಕಂಡ ನಂತರ ಅಲ್ಲಿನ ಜನರು ದೇವಿಯ ಕ್ಷೇತ್ರದಲ್ಲಿ ಕಳ್ಳತನ ಮಾಡಿದರೆ ಆಕೆಯ ಕೋಪಕ್ಕೆ ಗುರಿಯಾಗುತ್ತೇವೆ ಎಂಬ ಭಯದಿಂದ ಕಳ್ಳತನ ಮಾಡುವುದನ್ನು ನಿಲ್ಲಿಸಿದರು. ಇಂದಿಗೂ ಕೂಡ ದೇವಾಲಯದ ವ್ಯಾಪ್ತಿಯಲ್ಲಿರುವ ಯಾವುದೇ ಮನೆ, ಅಂಗಡಿ ಅಥವಾ ಜಮೀನಿನ ಬಳಿ ಈ ನಾಮಫಲಕವನ್ನು ಇರಿಸಲಾಗುತ್ತದೆ. ಈ ನಾಮಫಲಕ ಇಟ್ಟ ನಂತರ ಕಳ್ಳತನದ ಪ್ರಮಾಣ ಶೂನ್ಯಕ್ಕೆ ಇಳಿದಿದೆ. ಇದೇ ಕಾರಣಕ್ಕೆ ಸೀಗಂದೇಶ್ವರಿಯನ್ನು ಸಿಗಂದೂರು ಸೀಮೆಯ ರಕ್ಷಕಿ ಎಂದೇ ಕರೆಯಲಾಗುತ್ತದೆ. ಮೂಲತಃ ಶೇಷಪ್ಪ ಪೂಜಾರಿಯವರಿಂದ ನಿರ್ಮಿಸಲಾದ ಸಣ್ಣ ದೇವಾಲಯವು ದೇವಿಯ ಮಹಿಮೆಯಿಂದಾಗಿ ಲಕ್ಷಾಂತರ ಭಕ್ತರನ್ನು ಆಕರ್ಷಿಸಿತು. ಭಕ್ತರ ಸಹಕಾರದಿಂದ ದೇವಾಲಯವು ಕಾಲಾನಂತರದಲ್ಲಿ ಬೃಹತ್ತಾಗಿ ಬೆಳೆಯಿತು ಮತ್ತು ಅತ್ಯಂತ ಸುಂದರವಾಗಿ ಪುನರ್ನಿರ್ಮಾಣವಾಯಿತು. ಸೀಗಂದೂರಿನ ಮತ್ತೊಂದು ಪ್ರಮುಖ ವೈಶಿಷ್ಟ್ಯವೆಂದರೆ ಇಲ್ಲಿ ದೇವಸ್ಥಾನಕ್ಕೆ ಬರುವ ಸಾವಿರಾರು ಭಕ್ತರಿಗೆ ಪ್ರಸಾದ ರೂಪದಲ್ಲಿ ಉಚಿತ ಊಟದ ವ್ಯವಸ್ಥೆ, ಅನ್ನದಾನ ಇದೆ. ಇದು ಕೇವಲ ಧಾರ್ಮಿಕ ಕೇಂದ್ರವಲ್ಲ, ಅನ್ನದಾನ ಕೇಂದ್ರ ಕೂಡ. ದೇವಾಲಯಕ್ಕೆ ರಸ್ತೆ ಮಾರ್ಗದಿಂದ ಹೋಗಲು ಲಿಂಗನಮಕ್ಕಿ ಜಲಾಶಯದ ಹಿನ್ನೀರನ್ನು ದಾಟಬೇಕು. ಸಾಗರ ಅಥವಾ ಶಿರಸಿ ಕಡೆಯಿಂದ ಬರುವವರು ಲಾಚ್ ಮೂಲಕವೇ ಸೀಗಂದೂರನ್ನು ತಲುಪಬೇಕು. ಇದು ಪ್ರಕೃತಿ ಪ್ರಿಯರಿಗೆ ಒಂದು ಅದ್ಭುತ ಅನುಭವ. ಸಿಗಂದೂರು ಚೌಡೇಶ್ವರಿ ದೇವಾಲಯವು ತನ್ನ ಮಹಿಮೆ, ಪವಾಡಗಳು ಮತ್ತು ದಟ್ಟಾರಣ್ಯದ ನಡುವಿನ ವಿಶಿಷ್ಟ ಭೌಗೋಳಿಕ ಸನ್ನಿವೇಶದಿಂದಾಗಿ ಕರ್ನಾಟಕದ ಅತ್ಯಂತ ಶಕ್ತಿಶಾಲಿ ಕ್ಷೇತ್ರಗಳಲ್ಲಿ ಒಂದಾಗಿದೆ. ಇಲ್ಲಿಗೆ ಒಮ್ಮೆ ಭೇಟಿ ನೀಡಿದರೆ ನಿಮ್ಮ ಆತ್ಮಕ್ಕೆ ಶಾಂತಿ ಮತ್ತು ಹೊಸ ಶಕ್ತಿ ಸಿಗುವುದು ಖಚಿತ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ದೇವಿಯ ಮಹಿಮೆಯನ್ನು ಹಂಚಿಕೊಳ್ಳಲು ಲೈಕ್ ಮಾಡಿ. ನೀವು ಈಗಾಗಲೇ ಸೀಗಂದೂರಿಗೆ ಭೇಟಿ ನೀಡಿದ್ದರೆ ನಿಮ್ಮ ಅನುಭವವನ್ನು ಕಾಮೆಂಟ್ ಮಾಡಿ ತಿಳಿಸಿ. ಇಂತಹ ಮತ್ತಷ್ಟು ಧಾರ್ಮಿಕ ಮತ್ತು ಐತಿಹಾಸಿಕ ಕಥೆಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಜೈ ಸೀಗಂದೇಶ್ವರಿ.